ಎಷ್ಟು ಇರ್ರೆಸ್ಪಾನ್ಸಿಬಲ್ ಅಂದ್ರೆ ಅದು.
100 ಮೀಟರ್ ಮಾತ್ರ ರೋಡ್ ಚೆನ್ನಾಗಿದ್ದು, ಇನ್ ಮಿಕ್ಕಿದ್ದೆಲ್ಲ complete off road.
I like this kind of off roads. ಇಲ್ಲಿ ಅವರೇನಾ ಗೋವಾಯಿಂದ ಎಲ್ಲ ಬಂದವರಲ್ಲಪ್ಪ. ಒಬ್ಬ ಕುಮಾರ್ ಪರ್ವತ ಟ್ರೆಕ್ಕಿಂಗಿಗೆ.
ಇದೇ ತರ ವಿಡಿಯೋಸ್ ಬರ್ತಾ ಇರುತ್ತೆ.
ಇವಾಗ ಯಾಣದಿಂದ ಹೊರಟ್ವಿ ನಾವು. ಆ ಟರ್ನ್ ತನಕ ನಿಧಾನಕ್ಕೆ ಹೋಗ್ಬೇಕು, ಏನಕ್ಕೆ ಅಂದ್ರೆ ಟೂರಿಸ್ಟ್ಗಳು ಇನ್ನೇನು ಬರೋ ಟೈಮ್ ಆಯ್ತು. ಗೋವಾಯಿಂದ ಎಲ್ಲ ಬಂದವರಲ್ಲಪ್ಪ. ಒಬ್ಬ ಅಂತೂ ರೆಂಟಲ್ ಗಾಡಿನ ತಗೊಂಬಂದ್ಬಿಟ್ಟಿದ್ದಾನೆ, ಆಕ್ಟಿವಾನ. ನಮ್ ಗಾಡಿ ತೆಗಿಬೇಕು, ಹ್ಯಾಂಡ್ ಲಾಕ್ ಹಾಕ್ಬೇಡಿ ಭಯ್ಯ, ಅಥವಾ ಸೈಡ್ಗೆ ಹಾಕಿ ಗಾಡಿನ ಅಂತ ಹೇಳಿದ್ವಿ. ಹಿಂದಿ ಅವನು ಏನ್ ಅನ್ಬೇಕು, ಹ್ಯಾಂಡ್ ಲಾಕ್ ಏನಕ್ಕೆ, ನಾನು ಹ್ಯಾಂಡ್ ಲಾಕೇ ಹಾಕಲ್ಲ, 3 ದಿನ ಆಯ್ತು ಗಾಡಿ ತಗೊಂಡು ಹ್ಯಾಂಡ್ ಲಾಕೇ ಹಾಕಿಲ್ಲ ಅಂತ ಅವನೇ. ಎಷ್ಟು ಇರ್ರೆಸ್ಪಾನ್ಸಿಬಲ್ ಅಂದ್ರೆ ಅದು ಗೋವಾಯಿಂದ ರೆಂಟ್ ಮಾಡಿರೋ bike ನೋಡಿ, ಇದೇ ತರದ್ದು ಆಕ್ಟಿವಾನೇ ರೆಂಟ್ ಮಾಡಿರೋ, ನಮ್ಗೇನಕ್ಕೆ ಹ್ಯಾಂಡ್ ಲಾಕ್ ಮಾಡಲ್ಲ ಅಂತ ಹೇಳ್ತಾ ಇದಾರಲ್ಲ, ಹೆಂಗೆ ಸ್ಕೂಲ್ ಮಕ್ಳು ಪಾಪ ಅಲ್ಲಿಂದಾನು ನಡ್ಕೊಂಡ್ ಬರ್ತಾವ್ರೆ. ಹುಡುಗರು ಖುಷಿನೇ ಖುಷಿ. ಮೇಡಮ್ ಲಾಸ್ಟಲ್ಲಿ ನಿಂತಿರೋ ಮೇಡಮ್ ರಿಯಾಕ್ಷನ್ ನೋಡ್ಬೇಕಾಗಿತ್ತು ಪಾಪ. ಗಾಡಿ ಯಾವ ಲೆವೆಲ್ಗೆ ಆಗಿದೆ ಅಂದ್ರೆ ಯಪ್ಪ, ಜಲ್ಲಿ ಕಲ್ ಮೇಲೆ ಬಿಟ್ರು ಸಖತ್ತಾಗಿ ಇನ್ಸ್ಟೆಂಟ್ ಪಿಕಪ್ ತಗೊಂತೈತೆ ನೋಡಿ. ಆ ಸೌಂಡ್ ಕೇಳಿಸ್ಕೊಳ್ಳಿ, ಸೂಪರ್ ಆಗಿ ಬರ್ತೈತೆ. ಸಾಕು, ಹಿಂಗೆಲ್ಲ ಬಡ್ದಾಡ್ಬಿಟ್ರೆ ಆಮೇಲೆ ಪೆಟ್ರೋಲು. ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ. ಅಯ್ಯೋ ಪಾಪ ಹುಡುಗರು ಎಲ್ಲಿಂದ ನಡ್ಕೊಂಡ್ ಬಂದವರಪ್ಪ. ಶ್ಯಾ, ಇಲ್ಲೇ ಕೂತ್ಕೊಳ್ಳೋಕ್ ಪ್ಲೇಸ್ ಇದೆ, ಆರಾಮಾಗಿ ಇಲ್ಲೇ ಹಾಕೊಂಬಿಡೋಣ. KSRTC ಬಸ್ಸುನು ಇಲ್ಲೇ ನಿಲ್ಸಿರೋದು, ಇಲ್ಲಿಂದ ಅಲ್ಲಿ ತನಕ ನಡೆದವ್ರೆ ಪಾಪ. ಇಲ್ಲೊಂದು 20 ನಿಮಿಷ ಈ ಕಟ್ಟೆ ಮೇಲೆ ಕೂತ್ಕೊಂಡು ಕಟ್ಟೆ ಪಂಚಾಯತಿಗೆ ಎಲ್ಲ ಮಾಡಿ ಹೊರಟ್ವಿ. ನಿನ್ನೆ ಒಂದು ಪ್ಲೇಸ್ ಸ್ಕಿಪ್ ಆಗಿತ್ತು ನಮ್ದು, vibhoothi falls ಅಂತ. ಸೊ ಅದೇನೋ ಆನ್ the ವೇನಲ್ಲಿ ಇದೆಯಂತೆ, ಅದಕ್ಕೆ ಹೋಗಿ ಅಲ್ಲಿಂದ ಹೋಗೋಣ ಅಂತ ಪ್ಲಾನ್. ಇವಾಗ ಪ್ಲಾನ್ ಮಾಡ್ಕೊಂಡ್ ಬಂದಿರೋ ತಕ್ಕನಂಗೆ ಅದನ್ನ ಎಕ್ಸಿಕ್ಯೂಟ್ ಮಾಡ್ಬೇಕಲ್ವಾ, ಅದೊಂದು ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ. I like this kind of off roads, I like this road. ಪಾಪ ಗುರು, ಇಲ್ಲಿಂದ ನಡ್ಸೋರಲ್ಲಪ್ಪ, ಅದು ಈ ಬಿಸಿಲಲ್ಲಿ. ನಂಗೆ ಗೊತ್ತಾ, ಇಲ್ಲಿ ನೆಟ್ವರ್ಕು ಇಲ್ಲ. ಹಿಂಗೆ ಹೋಗೋಣ ಬನ್ನಿ ಸರ್, ಇದೇ ರೋಡ್ ಆಗಿರ್ಬೋದು. ಇಲ್ಲಿ ಅವರೇನಾ ನೀವು? ಇಲ್ಲಿ ಅವರೇನಾ Vibhoothi falls?
ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇದ್ದರೆ ಇಲ್ಲಿ ಹೊಡೆದಾದ್ರೂ ನೋಡ್ಬೋದು. ನೆಟ್ವರ್ಕ್ ಇಲ್ಲದೆ ಟಾಸ್ಕ್ ಆಗ್ಬಿಟ್ಟಿದೆ ಇವಾಗ, ಏನು ಮಾಡೋದು ಅಂತ ಗೊತ್ತಿಲ್ಲ. ಇದೇ ರೋಡ ಅಂತಲೂ ಗೊತ್ತಿಲ್ಲ ನಮಗೆ. ಹೋಗ್ತಾ ಇದೀವಿ ಒಟ್ಟಿನಲ್ಲಿ. ಈ ರೋಡು ಯಾವುದನ್ನ ನೆನಪಿಸ್ತಾ ಇದೆ ಅಂದರೆ ನನಗೆ ಕುಮಾರ್ ಪರ್ವತ ಟ್ರೆಕ್ಕಿಂಗಿಗೆ ಸೇಮ್ ಇದೇ ಥರ ಇತ್ತು. ಈ ರೋಡು ನನಗೆ ಅದನ್ನೇ ನೆನಪಿಸ್ತಾ ಇದೆ. 500 ಮೀಟರ್ಸ್ ಅಂತ ಹೇಳಿದ್ರು. 500 ಮೀಟರ್ಸಲ್ಲಿ 100 ಮೀಟರ್ಸ್ ನೀಟಾಗಿದೆ. ಅದಾದಮೇಲೆ ಒಂದು ಸ್ವಲ್ಪ ಈ ಥರ ಇದೆ, ಕಾಡದಾರಿ ಥರ. ನಾವಲ್ಲೇ ಕೆಳಗಡೆನೆ ನಿಂತ್ಕೊಂಡು ಮ್ಯಾಗಿ ಅದು ಇದು ಎಲ್ಲ ತಿಂದು ಫ್ರೆಶ್ ಆಗಿ ನೀರು ಹರಿತಾ ಇತ್ತು. ಶರ್ಟ್ ಎಲ್ಲ ಒದ್ದೆ ಮಾಡ್ಕೊಂಡು ಪೀಸಾಗಿ ನಡ್ಕೊಂಡು ಹೋಗ್ತಾ ಇದೀವಿ. ಸುತ್ತ ಗ್ರೀನರಿಗಳು, ಅಷ್ಟೊಂದು ಜನ ಜಂಗುಳಿ ಏನು ಇಲ್ಲ.
Everything is gonna be alright.
ಈ ಥರ ನೀವು ಪ್ರವಾಸಿ ತಾಣಕ್ಕೆ ಬಂದಾಗ ಅಲ್ಲಿ ನೋಡಿ, ಅಲ್ಲಿ ನೀರೆಲ್ಲ ಇದೆ. ಈಜು ಹೊಡಿತೀನಿ ಅಥವಾ ಇನ್ನೊಂದು ತುಂಬ ಸೇಫ್ ಆಗಿರಬೇಕು. ಏನಕ್ಕೆ ಅಂದರೆ ಈ ಬಂಡೆಕಲ್ಲುಗಳೆಲ್ಲ ಜಾರುತ್ತೆ ನಿಮಗೆ. ಸೊ ಅದಕ್ಕೇನೆ ಈ ಕಡೆ ಎಲ್ಲ ಹಗ್ಗ ಎಲ್ಲ ಕಟ್ಟಿರೋದು. ಅದಕ್ಕಿಂತ ಆ ಕಡೆ ಹೋಗ್ಬಾರ್ದು, ಒಂದು ಸ್ವಲ್ಪ ಆಳ ಇದೆ ಅಂತ. ಏನಕ್ಕೆ ಅಂದರೆ ಅಲ್ಲೊಂದು ಚೂರು ಕಾಲಿಟ್ರೂ ಜಾರುತ್ತೆ. ಏನಕ್ಕೆ ಅಂದರೆ ಯಾವಾಗಲೂ ನೀರಿರೋ ಪ್ಲೇಸ್ ಅಲ್ವಾ ಇದು. ಸೊ ಅದಕ್ಕೇನೆ ಆದಷ್ಟು ಈ ಕಡೆ ಏನಾದರೂ ನೀರಿರೋ ಜಾಗಕ್ಕೆ ಏನಾದರೂ ಬಂದರೆ ದಯವಿಟ್ಟು ಜೋಪಾನವಾಗಿ ಇರಿ, ತುಂಬ ಸ್ಕಿಡ್ ಆಗೋ ಚಾನ್ಸಸ್ ಇರುತ್ತೆ.
ಸೊ ನಾವು ಇವಾಗ Vibhoothi falls ಅಲ್ಲಿ ಇದೀವಿ. ಪ್ಲೇಸ್ ಮಾತ್ರ ಸಖತ್ತಾಗಿದೆ ಗುರು. ಆ ವಾಟರ್ falls ಅಲ್ಲಿ ನಡ್ಕೊಂಡ್ ಬಂದಿದ್ದೊಂದು 500 ಮೀಟರ್ ಏನಾಯ್ತು, 100 ಮೀಟರ್ ಮಾತ್ರ ರೋಡ್ ಚೆನ್ನಾಗಿದ್ದು, ಇನ್ ಮಿಕ್ಕಿದ್ದೆಲ್ಲ ಕಂಪ್ಲೀಟ್ ಆಫ್ ರೋಡ್. ನಾನು ನಿಮ್ಗೆ ತೋರಿಸಿದೀನಿ. ಇಲ್ಲಿಗೆ ಬಂದು ಆ ತುತ್ತ ತುದಿಯಿಂದ ನೀರ್ ಬೀಳೋದ್ ನೋಡಿದ್ರೆ ಸಖತ್ತಾಗಿ ಅನ್ನಿಸ್ತು. ಒಳ್ಳೆ comfort feel, next level. Full ಮೈಯೆಲ್ಲ ಕೆಳಗಡೆಯಿಂದಾನೆ ಒದ್ದೆ ಮಾಡ್ಕೊಂಡ್ ಬಂದು ಸೂಪರ್ ಆಗಿತ್ತು. ಇಲ್ಲಿ ಒಂದ್ 10 ನಿಮಿಷ ಕಾಲ್ ಗಂಟೆ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಈ ಸೌಂದರ್ಯನ ಸೌದು ನಾವು ಮುಂದೆ ಹೋಗೋಣ ಅಂತ ನಮ್ಮ ನೆಕ್ಸ್ಟ್ ಪ್ಲಾನ್. ಸೊ ಇದೇ ತರ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೇನೆ ಹಳೆ ವಿಡಿಯೋಸ್ ಅಲ್ಲೆಲ್ಲ ಬೇರೆ ಕಡೆ ಎಲ್ಲ ಹೋಗಿರೋದಿದೆ, ಇದ್ರದ್ದು ಎಪಿಸೋಡ್ಸ್ ಗಳೆಲ್ಲ ಇದೆ, ದಯವಿಟ್ಟು ಅದನ್ನ ಚೆಕ್ ಮಾಡಿ.
ಸೊ ನನ್ನ ಈ vlog ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಯಾರ್ಯಾರು ನನ್ನ ವಿಡಿಯೋನ ಕೊನೆ ತನಕ ನೋಡಿದ್ದೀರಾ, thanks for watching ಅಂತ ಹೇಳ್ತಾ, ಈ ಥರ ಕಂಟೆಂಟು ಈ ಥರ ವೀಡಿಯೋಸು ನಿಮ್ಗೆ ಬರ್ತಾ ಇರುತ್ತೆ.